ಹಾಯ್ ಫ್ರೆಂಡ್ಸ್, Kanchana Loka ಚಾನಲ್ಗೆ ಸ್ವಾಗತ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಅವಳಿ ಬೀಜದ ಬಗ್ಗೆ ಒಂದು ಮಾಹಿತಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಅವಳಿ ಬೀಜ ಇದು ದಿನಸಿ ಅಂಗಡೀಲಿ ಅಥವಾ ಆಯುರ್ವೇದಿಕ್ ಮೆಡಿಕಲಲ್ಲಿ ಸಿಗುತ್ತೆ. ಈ ಒಂದು ಅವಳಿ ಬೀಜವನ್ನು ಬಾಣಂತನ ಸಮಯದಲ್ಲಿ ತುಂಬಾ ಬಳಸ್ತಾರೆ. ಅವಳಿ ಬೀಜ ಬಳಸೋದ್ರಿಂದ ಬಾಣಂತನದಲ್ಲಿ ಬೆನ್ನು ನೋವು, ಸೊಂಟ ನೋವು ಈ ಥರ ಬರ್ತಿದ್ರೆ ಅದು ಕಡಿಮೆ ಆಗುತ್ತೆ ಅಂತ ಹೇಳಿ ಕೂಡ ಹೇಳ್ತಾರೆ. ಹಾಗೆ ತಾಯಿ ಎದೆ ಹಾಲು ಕೂಡ ಅವಳಿ ಬೀಜದ ಅಂಬಲಿ ಕುಡಿಯೋದ್ರಿಂದ ಹೆಚ್ಚಾಗುತ್ತೆ ಅಂತ ಹೇಳಿ ಅವಳಿ ಬೀಜವನ್ನು ಅಂಬಲಿ ಮಾಡಿ ಕೊಡ್ತಾರೆ. ಈ ಅಂಬಲಿ ಯಾವ ಥರ ಮಾಡಬೇಕು ಅಂತ ಹೇಳಿದರೆ, ನಾವು ಒಂದೆರಡು ಸ್ಪೂನಷ್ಟು ಅವಳಿ ಬೀಜನ ರಾತ್ರಿ ನೆನೆ ಇಡಬೇಕು. ಅದು ಬೆಳಗ್ಗೆ ಅನ್ನೋಷ್ಟೊತ್ತಿಗೆ ಚೆನ್ನಾಗಿ ನೆಂದಿರುತ್ತೆ. ಅದು ಫುಲ್ ಜಾರೋ ಜಾರೋ ಥರ ಆಗಿರುತ್ತದು, ಕೈಗೆ ಸಿಗಲ್ಲ ಆ ಥರ ಆಗಿರುತ್ತದು ಅವಳಿ ಬೀಜ. ಅದನ್ನು ಒಂದು ಗ್ಲಾಸ್ ನೀರನ್ನು ಒಂದು ಅರ್ಧ ಗ್ಲಾಸ್ ನೀರಿನ ಪ್ರಮಾಣಕ್ಕಾಗುವಷ್ಟು ಚೆನ್ನಾಗಿ ಕುದಿಸ್ಬೇಕು. ಕುದಿಸಿದ ನಂತರ ಅದಕ್ಕೆ ಸ್ವಲ್ಪ ಹಾಲು ಮತ್ತು ಬೆಲ್ಲವನ್ನು ಹಾಕಿ ಮತ್ತೆ ಕುದಿಸಿ ಒಂದು ಗ್ಲಾಸಲ್ಲಿ ಹಾಕ್ಕೊಂಡು ಕುಡಿಬೇಕು. ಇದನ್ನು ಅರ್ಲಿ ಮಾರ್ನಿಂಗ್ ಅಂದರೆ ನಾವು ಏನೂ ತಿಂದೆ ಒಂದು ಗ್ಲಾಸ್ ನೀರು ಕುಡಿದು ಇದನ್ನು ಕುಡಿಯೋದ್ರಿಂದ ತುಂಬಾ ಉಪಯುಕ್ತವಾಗಿದೆ. ಇದೇನಾದರೂ ಯಾರಾದರೂ ಸೊಂಟ ನೋವು, ಬೆನ್ನು ನೋವು ಅಂತ ಏನಾದರೂ ಸಮಸ್ಯೆಯಿಂದ ಬಳಲ್ತಿದ್ರೆ ಅವರು ಕೂಡ ಈ ಅವಳಿ ಬೀಜವನ್ನು ತರಿಸ್ಕೊಂಡು ಕುಡಿಯೋದ್ರಿಂದ ಮೂಳೆಗಳಿಗೆ ಶಕ್ತಿಯನ್ನು ಕೊಡುತ್ತೆ ಅವಳಿ ಬೀಜ ಅಂತ ಹೇಳಿ ಹೇಳ್ಬೋದು. ಈ ಥರ ಚೆನ್ನಾಗಿ ಒಂದು ಗ್ಲಾಸ್ ಆಗೋಷ್ಟು ಒಂದು ಗ್ಲಾಸ್ ಆಗೋಷ್ಟು ಅದನ್ನು ಮರಳಿಸಿ ಕುಡಿತಾರೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ತಪ್ಪದೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇದ್ದೀನಿ. ಅವಳಿ ಬೀಜದ ಮಾಹಿತಿ ಎಲ್ರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೀನಿ. Thanks for watching. ಎಲ್ರಿಗೂ ಧನ್ಯವಾದಗಳು.